ಭಾರತ ಹಾಗೂ ವಿಶ್ವ ಕಂಡ ಶ್ರೇಷ್ಠ ನಾಯಕ, ನಮ್ಮ ಭಾರತದ ಸಂವಿಧಾನದ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ಇವತ್ತು. ನಾವು ಶ್ರದ್ಧಾಭಕ್ತಿಯಿಂದ ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇಡೀ ವಿಶ್ವವೇ ಬೆರಗಾಗುವಂತಹ ಮಹಾನ್ ನಾಯಕರವರು. ಯಾಕೆಂದರೆ ಭೂಮಿಯ ಮೇಲೆ ಇದ್ದಂಥ ಎಲ್ಲ ಜನರು ಒಂದೇ, ಎಲ್ಲರೂ ನಾವು ಈಕ್ವಲ್, ಸಮಾನರು ಅನ್ನುವ ಒಂದು ಸಂದೇಶವನ್ನು ಸಾರಿ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಅದಕ್ಕೆ ಸರಿಯಾದ ಒಂದು ಸಂವಿಧಾನವನ್ನು ಇಡೀ ವಿಶ್ವದಲ್ಲಿಯೇ ಅಧ್ಯಯನವನ್ನು ಮಾಡಿ ಭಾರತ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಂಥ ಶಿಲ್ಪಿಯವರು. ಯಾಕೆಂದರೆ ಭಾರತ ದೇಶ ಒಂದು ವಿಶ್ವದಲ್ಲಿಯೇ ಮಹಾನ್ ಶಕ್ತಿಯಾಗಿ ಏನಾದರೂ ಬೆಳೀಲಿಕ್ಕೆ ಇವತ್ತು ಸಾಧ್ಯವಾಗಿದ್ದರೆ ಈ ಸಂವಿಧಾನದ ಒಂದು ಪರಿಕಲ್ಪನೆಯಿಂದ ನಮ್ಮ ದೇಶ ಇವತ್ತು ಮುಂದುವರೆದಿದೆ. ಅವರು ಕೊಟ್ಟಂಥ ಮಹಾನ್ ಒಂದು ಕೊಡುಗೆಗೆ ನಾವೆಲ್ಲರೂ ಅವರಿಗೆ ಗೌರವ ನಮನಗಳನ್ನು ಸಲ್ಲಿಸ್ತಾ, ಅವರು ತಾವು ಪ್ರತಿಯೊಂದು ಹಂತದಿಂದ ಹುಟ್ಟಿನಿಂದ ತಾವು ಕೊನೆಯವರೆಗೂ ಹೋರಾಟಗಳನ್ನು ಮಾಡಿ ವಿವಿಧ ರೀತಿಯ ಎದುರಾಳಿಗಳನ್ನು ಎದುರಿಸಿ ಅವ್ರಿಗೆಲ್ರಿಗೂ ತಕ್ಕ ಪಾಠವನ್ನು ಕೊಟ್ಟು ಹೋರಾಟವನ್ನು ಮಾಡಿ ಈ ಸಂದರ್ಭದಲ್ಲಿ ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದ ಪರಿಕಲ್ಪನೆಯಿಂದ ಇವತ್ತು ಭಾರತ ದೇಶದಲ್ಲಿ ಒಬ್ಬ ಪ್ರಜೆಗೂ ಅಷ್ಟೇ ಮಹತ್ವದ ಅಧಿಕಾರ ಇದೆ, ಒಬ್ಬ ರಾಷ್ಟ್ರಪತಿಗೂ ಪ್ರಧಾನಮಂತ್ರಿಗೂ ಸಹ ಅದೇ ಅಧಿಕಾರವನ್ನು ಕೊಟ್ಟು ಒಂದು ಸಮಾನ ಪರಿಕಲ್ಪನೆಯನ್ನು ನಮಗೆ ನೀಡಿದ್ದಕ್ಕಾಗಿ ನಾವಿವತ್ತು ಎಲ್ಲರೂ ಕಾಂಗ್ರೆಸ್ ಪಕ್ಷ ಇರ್ಬೋದು, ಇಡೀ ವಿಶ್ವವೇ ಅವರಿಗೆ ಗೌರವ ನಮನಗಳನ್ನು ಇವತ್ತು ಸಲ್ಲಿಸ್ತಾ ಇದೆ.